ಎಲ್ಲರಿಗೂ ನಮಸ್ಕಾರ. ನಾನು ದೀಪಾ ಹೆಗಡೆ ಕಲ್ಲೇಶ್ವರ. ಕನ್ನಡ ನಾಡು ನುಡಿ ಕುರಿತು ನಮ್ಮ ಅಂಗನವಾಡಿ ಯೂಟ್ಯೂಬ್ ಚಾನೆಲ್ ಅವರು ಏರ್ಪಡಿಸಿದ ಸ್ಪರ್ಧೆಯಲ್ಲಿ ಪಾಲ್ಗೊಳ್ತಾ ಇದ್ದೇನೆ. ಕನ್ನಡ ನಾಡು ನುಡಿಯನ್ನು ನಾವೆಲ್ಲರೂ ಕೂಡ ಕನ್ನಡವನ್ನು ಬೆಳೆಸಿ, ಪೋಷಿಸಿ, ಉಳಿಸಿಕೊಂಡು ಹೋಗುವುದು ನಮ್ಮ ಕರ್ತವ್ಯ. ನಮ್ಮ ಭಾಷೆ ಕನ್ನಡ ಎಂದಿಗೂ ಸತ್ಯ, ಎಂದಿಗೂ ನಿತ್ಯ. ಶ್ರೀಮತಿ Shaila Bhat ಅವರು ವಿರಚಿತವಾದಂಥ ಕರುನಾಡ ಸಂಸ್ಕೃತಿಯ ವೈಭವ ಅನ್ನುವಂಥ ಗಾಯನವನ್ನು ನಾನಿವತ್ತು ನಿಮ್ಮ ಮುಂದೆ ಹೇಳಲಿಕ್ಕಿದ್ದೇನೆ. ನಮಿಪೆ ನಿನ್ನ ಚರಣಗಳಲ್ಲಿ ಕನ್ನಡ ಭುವನೇಶ್ವರಿ, ನಮಿಪೆ ನಿನ್ನ ಚರಣಗಳಲ್ಲಿ ಕನ್ನಡ ಭುವನೇಶ್ವರಿ, ನಮ್ಮ ಭಾಗ್ಯಗಳನ್ನು ಬೆಳಗಿ ಹರಸು ರಾಜೇಶ್ವರಿ, ನಮ್ಮ ಭಾಗ್ಯಗಳನ್ನು ಬೆಳಗಿ ಹರಸು ರಾಜೇಶ್ವರಿ, ನಮಿಪೆ ನಿನ್ನ ಚರಣಗಳಲ್ಲಿ ಕನ್ನಡ ಭುವನೇಶ್ವರಿ. ನಿನ್ನ ಪಾದದಲ್ಲಿ ನಲಿವ ಭಾಗ್ಯ ನನ್ನದಾಗಲಿ, ನಿನ್ನ ಪಾದದಲ್ಲಿ ನಲಿವ ಭಾಗ್ಯ ನನ್ನದಾಗಲಿ, ನಿನ್ನ ಸೊಬಗ ಹಾಡಿ ನಲಿವ ಹರಸು ಕರುಣೆಯಲ್ಲಿ, ನಿನ್ನ ಸೊಬಗ ಹಾಡಿ ನಲಿವ ಹರಸು ಕರುಣೆಯಲ್ಲಿ, ನಮಿಪೆ ನಿನ್ನ ಚರಣಗಳಲ್ಲಿ ಕನ್ನಡರ ಭುವನೇಶ್ವರಿ. ನಿನ್ನ ದಿವ್ಯ ಮುಕುಟಕ್ಕೆ ಸಾಕ್ಷಿ ಮಹಾಗೊಮ್ಮಟ, ನಿನ್ನ ದಿವ್ಯ ಮುಕುಟಕ್ಕೆ ಸಾಕ್ಷಿ ಮಹಾಗೊಮ್ಮಟ, ಶಿಲ್ಪಕಲೆಗೆ ಬೇಲೂರಿನ ಕಾವ್ಯ ಕಲಾ ಮಂಟಪ, ಶಿಲ್ಪಕಲೆಗೆ ಬೇಲೂರಿನ ಕಾವ್ಯ ಕಲಾ ಮಂಟಪ, ತತ್ವ ಬರೆದ ಬಸವಣ್ಣನ ಅನುಭವದ ಸಾರವು, ತತ್ವ ಬರೆದ ಬಸವಣ್ಣನ ಅನುಭವದ ಸಾರವು, ವಚನ ಸಾಹಿತ್ಯದಾಸ ಪದಗಳು ಮೇಳೈಸಿದವು, ವಚನ ಸಾಹಿತ್ಯದಾಸ ಪದಗಳು ಮೇಳೈಸಿದವು. ನಮಿಪೆ ನಿನ್ನ ಚರಣಗಳಲ್ಲಿ ಕನ್ನಡ ಭುವನೇಶ್ವರಿ, ನಮಿಪೆ ನಿನ್ನ ಚರಣಗಳಲ್ಲಿ ಕನ್ನಡ ಭುವನೇಶ್ವರಿ. ರನ್ನ ಬಸವನಾರಣಪ್ಪ ನೈಜ ಕಾವ್ಯ ಚಿತ್ರವು, ರನ್ನ ಬಸವನಾರಣಪ್ಪ ನೈಜ ಕಾವ್ಯ ಚಿತ್ರವು. ಗತವೈಭವ ಸಾರುತ್ತಿದೆ ಹಂಪೆಯ ದೇಗುಲವು, ಗತವೈಭವ ಸಾರುತ್ತಿದೆ ಹಂಪೆಯ ದೇಗುಲವು. ಕದಂಬರ ಆಳ್ವಿಕೆಯ ನೆನಪು ಬನವಾಸಿಯು, ಕದಂಬರ ಆಳ್ವಿಕೆಯ ನೆನಪು ಬನವಾಸಿಯು. ಜ್ಞಾನಪೀಠ ಪಡೆದಿಹ ಸಾಹಿತ್ಯದ ಹೊಳೆಯು, ಜ್ಞಾನಪೀಠ ಪಡೆದಿಹ ಸಾಹಿತ್ಯದ ಹೊಳೆಯು. ನಮಿಪೆ ನಿನ್ನ ಚರಣಗಳಲ್ಲಿ ಕನ್ನಡ ಭುವನೇಶ್ವರಿ, ನಮಿಪೆ ನಿನ್ನ ಚರಣಗಳಲ್ಲಿ ಕನ್ನಡ ಭುವನೇಶ್ವರಿ. ಮೈಸೂರು ಚಾಮುಂಡಿ ನಮ್ಮ ಪೊರೆವ ತೊಟ್ಟಿಲು, ಮೈಸೂರು ಚಾಮುಂಡಿ ನಮ್ಮ ಪೊರೆವ ತೊಟ್ಟಿಲು. ಸುಂದರವೂ ಸುಲಲಿತವೂ ನಮ್ಮ ಭವ್ಯ ಕನ್ನಡವು, ಸುಂದರವೂ ಸುಲಲಿತವೂ ನಮ್ಮ ಭವ್ಯ ಕನ್ನಡವು. ಸಂಸ್ಕೃತಿಯಲ್ಲಿ ಹೊಳೆದಿದೆ ವೈಭವದ ಮೆಟ್ಟಿಲು, ಸಂಸ್ಕೃತಿಯಲ್ಲಿ ಹೊಳೆದಿದೆ ವೈಭವದ ಮೆಟ್ಟಿಲು. ಸಾರುತ್ತಿದೆ ದೇಶಕ್ಕೆ ನೀ ಹಿರಿಯಳೆಂಬ ಸತ್ಯವೂ, ಹಿರಿಯಳೆಂಬ ಸತ್ಯವೂ. ನಮಿಪೆ ನಿನ್ನ ಚರಣಗಳಲ್ಲಿ ಕನ್ನಡ ಭುವನೇಶ್ವರಿ, ನಿನ್ನ ನಮಿಪೆ ನಿನ್ನ ಚರಣಗಳಲ್ಲಿ ಕನ್ನಡ ಭುವನೇಶ್ವರಿ. ನಮ್ಮ ಭಾಗ್ಯಗಳನ್ನು ಬೆಳಗಿ ಹರಸು ರಾಜೇಶ್ವರಿ, ನಿನ್ನ ಪಾದದಲ್ಲಿ ನಲಿವ ಭಾಗ್ಯ ನನ್ನದಾಗಲಿ, ನಿನ್ನ ಪಾದದಲ್ಲಿ ನಲಿವ ಭಾಗ್ಯ ನನ್ನದಾಗಲಿ. ನಿನ್ನ ಸೊಬಗ ಹಾಡಿನಲಿವೆ ಹರಸು ಕರುಣೆಯಲ್ಲಿ, ನಿನ್ನ ಸೊಬಗ ಹಾಡಿನಲಿವೆ ಹರಸು ಕರುಣೆಯಲ್ಲಿ. ನಮಿಪೆ ನಿನ್ನ ಚರಣಗಳಲ್ಲಿ ಕನ್ನಡ ಭುವನೇಶ್ವರಿ, ಕನ್ನಡ ಭುವನೇಶ್ವರಿ, ಕನ್ನಡ ಭುವನೇಶ್ವರಿ. ಧನ್ಯವಾದಗಳು.